ಇಲ್ಲ ಖಂಡಿತವಾಗ್ಲು ಏನು ಗೊತ್ತಾ ಇದು ವಯಸ್ ವರ್ಷ ಇಲ್ಲಿ ಶೋನಲ್ಲಿ ಇದ್ದವರು ದೊಡ್ಡ ಮಟ್ಟ ಅಂದರೆ ಇಂಗ್ಲೀಷ್ ಬಿಗ್ ಆಗಿ ಬೆಳೆದು ಬಿಗ್ ಬಾಸ್ಗೆ ಹೋಗಿ ಅಲ್ಲಿ ಬಿಗ್ಗೆಸ್ಟ್ ವಿನ್ನರ್ ಆದೋರು ಇದಾರೆ ಸೊ ಇದು ಹೇಗೆ ಅಂದರೆ ಒಂಥರ ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಇಲ್ಲಿ ಇದ್ದವರು ಅಲ್ಲಿ ಹೋಗ್ತಾ ಇದ್ರೆ ಅಲ್ಲಿದ್ದವ್ರು ಇಲ್ಲಿ ಬರ್ತಾ ಇದ್ದಾರೆ ಒಟ್ನಲ್ಲಿ ಅವರು ಬೆಳಿಬೇಕು ಚಾನಲ್ಗೂ ಹೆಲ್ಪ್ ಆಗಬೇಕು ಸರ್ವತೋಮುಖ ಬೆಳವಣಿಗೆ ಆಗಬೇಕು ಅಂತ ಬಟ್ ಒಂದೇನು ಅಂದರೆ ಬಿಗ್ ಬಾಸ್ಗೆ ನಮ್ಮ ಶೋ ಇಂದ ಕೊಡುಗೆ ಜಾಸ್ತಿ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ ಥ್ಯಾಂಕ್ ಯು ಸೇಮ್ ಕ್ವಶನ್ ಎಷ್ಟು ಹೇಳಿ ಬಿಗ್ ಬಾಸ್ ಅಲ್ಲಿ ಇರೋದು ಜಾಸ್ತಿ ಇಲ್ಲೇ ಇದ್ದಾರಲ್ಲ ಇಲ್ಲ ನನಗೆ ಇರಬಾರ್ದು ಅಂದರೆ ಇದು ಶೋ ಇರೋದು ಇಟ್ಸ್ ಇಟ್ಸ್ ಫಾರ್ ಆಲ್ ಎನಿ ಬಡಿ ಕ್ಯಾನ್ ಪಾರ್ಟಿಸಿಪೇಟ್ ಇಯರ್ ಇಲ್ಲಿ ಒಂದು ಆರ್ಟಿಸ್ಟ್ ಪಾರ್ಟಿಸಿಪೇಟ್ ಮಾಡ್ಬೋದು ನಾನ್ ಆರ್ಟಿಸ್ಟ್ ಪಾಡ್ಬೋದು ಒಂದು ಟೀಚರ್ ಏನು ಯಾರು ಬೇಕಾದ್ರೆ ಮಾಡ್ಬೋದು ಅಂದಾಗ ಇಟ್ಸ್ ಇಟ್ಸ್ ಓಪನ್ ಫಾರ್ ಆಲ್ ಸೊ ಬಿಗ್ ಬಾಸ್ ಒಂದು ಸಕ್ಕ ಫೇಮ್ ಆಗಿದೆ ಅಲ್ಲಿಂದ ಜಾಸ್ತಿ ಫ್ಯಾನ್ ಫಾಲೋಯಿಂಗ್ ಇದ್ದಾರೆ ದೆನ್ ದೇ ಆರ್ ದೇ ಆರ್ ಕಮಿಂಗ್ ಇಯರ್ ಅಷ್ಟೇ ಅದರಲ್ಲಿ ಇನ್ನು ವಿಷಯ ಏನಲ್ಲ ಸೊ ಎನಿಬಡಿ ಕ್ಯಾನ್ ಬಿ ಹಿಯರ್ ಅಷ್ಟೇ ಆ್ಯಂಡ್ ಆಲ್ಸೋ ಬಿಗ್ ಬಾಸ್ ಅನ್ನೋದು ಬೇರೆ ಆಗ್ತಾ ಇರೋ ಶೋ ಅಂತೂ ಅಲ್ಲ ಅದು ಕಲಸ್ಕರ ನಾನೇ ಸೇಮ್ ಟೀಮ್ ಇಲ್ಲಿ ಈ ಇಲ್ಲಿ ಈ ಶೋನ ಯಾವ ಟೀಮ್ ಡೈರೆಕ್ಟ್ ಮಾಡ್ತಿದೆಯಲ್ಲ ಸೇಮ್ ಟೀಮಲ್ಲಿ ಡೈರೆಕ್ಟ್ ಮಾಡಿರೋದು ನಾವೇ ಬಿಗ್ ಬಾಸ್ ಮುಂಚೆ ನಾವೇ ಅವ್ರನ್ನ ಮೀಟ್ ಮಾಡಿ ಅವ್ರು ಯಾರೂ ಇಲ್ಲದೇ ಇದ್ದಾಗ ನಾವೇ ಮೀಟ್ ಮಾಡಿ ವೈ ನಾಟ್ ನೀವೇನು ಬರಬಾರ್ದು ಅಂತ ಮಾತಾಡಿ ಅವ್ರ ಡೌಟ್ ಎಲ್ಲ ಕ್ಲಿಯರ್ ಮಾಡಿ ನಾವೇ ಎಲ್ಲ ಮಾಡಿ ಕರ್ಕೊಂಬಂದು ಶೋ ಕೊಡಿಸಿರೋದು ಇಟ್ಸ್ ಅಬೌಟ್ ಇದು ಎರಡು ಕಲರ್ ಚಾನಲ್ ಕಲರ್ಸ್ ಕನ್ನಡ ಚಾನಲ್ದು ಶೋ ಆಗಿರೋದ್ರಿಂದ ಒಂದು ಶೋ ಇಂದ ಇನ್ನೊಂದು ಶೋ ಹೋಗೋದು ಅಂದರೆ ಬೇಕು ಅನ್ನೋದು ಬೇಕು ಅಂತ ತಗೊಳ್ಳೋದಾಗಲಿ ಬೇಡ ಅಂತ ಬಿಡೋದಾಗಲಿ ದಟ್ ಇಸ್ ಚಾನಲ್ ಡಿಶನ್ ಇಟ್ಸ್ ಫಾರ್ ಆಲ್ ಅಷ್ಟೇ ಎನಿಬಡಿ ಕ್ಯಾನ್ ಬಿ ಅಲ್ಲ ಸರ್ ಮಾಡ್ತಾರಲ್ಲ ಸರ್ ಅಂದ್ರೆ ಇವಾಗ ಅದೇ ಅಲ್ವಾ ಚಾಲೆಂಜ್ ಇರುತ್ತೆ ಶೋನ ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ ಇರೋದು ಅದು ಇಟ್ಸ್ ವೆರಿ ಅನ್ಪ್ರೆಡಿಕ್ಟೆಡ್ ಅಂದ್ರೆ ಇವರು ಹಿಂಗೆ ಇವ್ರು ಹಿಂಗೆಲ್ಲ ಮಾಡ್ಬೋದಾ ಅಂತ ಒಂದು ಕ್ವಶನ್ ಇರುತ್ತಲ್ಲ ಎಸ್ ಮಾಡ್ಬೋದು ಅಂತ ತೋರಿಸಿದೆ ಇಲ್ಲ ಆಕ್ಚುಲಿ ಅವ್ರ ಪ್ರಶ್ನೆ ನಾನು ಉತ್ತರ ಕೊಡ್ತೀನಿ ಅದೇನು ಅಂದರೆ ಅವ್ರ ಪ್ರಶ್ನೆ ಏನಾಗಿತ್ತು ಅಂದ್ರೆ ಡ್ರೋನ್ ಪ್ರತಾಪ್ ಅವರು ಈ ಸರಿ ನಮ್ಮ ಸೀಸನಲ್ಲಿ ಇದ್ದಾರೆ ಅದು ಒಂದು ವಿಶೇಷತೆನೇ ಹೌದು ಯಾಕೆಂದರೆ ಟಾಪ್ ಟೂಗೆ ತಂದು ನಿಲ್ಲಿಸಿರೋದು ನಾವಲ್ಲ ನೀವಲ್ಲ ಇಡೀ ಕರ್ನಾಟಕ ತಂದು ನಿಲ್ಲಿಸಿದೆ ಅವರಲ್ಲಿ ಸೊ ಅವ್ರು ಇಷ್ಟಪಡ್ತಾರೆ ಅಂದಮೇಲೆ ಈ ಶೋನಲ್ಲಿ ಅವ್ರು ಯಾಕೆ ಇರಬಾರ್ದು ಅನ್ನೋ ಒಂದು ಅಂಶ ಇದ್ದೇ ಇರುತ್ತೆ ಬಟ್ ಅವ್ರು ಕೇಳಿದ್ದು ಅವ್ರು ಕೆಲ ಕಾಮಿಡಿ ಮಾಡಿಸ್ತೀರಾ ಅಂತ ಖಂಡಿತವಾಗ್ಲೂ ಈ ಒಂದು ಶೋ ಇರೋದೇ ಅದಕ್ಕೆ ಇಟ್ಸ್ ಕಮಿಡಿಯನ್ಸ್ ವರ್ಸಸ್ ನಾನ್ ಕಮಿಡಿಯನ್ಸ್ ಈ ಒಂದು ಶೋನ ಥೀಮ್ ಇದೆ ಆ್ಯಕ್ಟ್ ಮಾಡದೇ ಇರೋದನ್ನೆಲ್ಲ ಬಂದು ಅವ್ರ ಕೈಯಲ್ಲಿ ಆ್ಯಕ್ಟ್ ಮಾಡಿಸಿ ಯಾಕೆಂದ್ರೆ ಸಾಕಷ್ಟು ಉದಾಹರಣೆಗಳಿದೆ ನನ್ನ ಉದಾಹರಣೆ ನನ್ನ ಹೆಂತಿನೇ ಇದ್ಲು ಅಯ್ಯಪ್ಪ ಇದ್ದ ಅವ್ರ ಸುನೀತಾ ಸಿಂಗರ್ ಸುನೀತಾ ಅವರು ಬಂದರು ಸೊ ಡ್ಯಾನ್ಸ್ ಮಾಸ್ಟರ್ ಮುರುಘಾ ಇದ್ದ ಇವ್ರನ್ನೆಲ್ಲ ಕರ್ಕೊಂಡ್ಬಂದು ಅವ್ರಿಗೆ ಅವರು ಆ್ಯಕ್ಟ್ ಮಾಡ್ಬೋದಾ ಅಂತ ಯೋಚನೆ ಮಾಡಿದವರು ಇವತ್ತು ಅವ್ರು ಇನ್ನೊಬ್ರಿಗೆ ಆ್ಯಕ್ಟಿಂಗ್ ಹೇಳ್ಕೊಡೋ ಮಟ್ಟಿಗೆ ಬೆಳಬಿಡಿ ಅಂತ ಸೊ ಡೋಮ್ ಪ್ರತಾಪ್ ಅವರು ನನ್ನ ಪ್ರಕಾರ ಖಂಡಿತವಾಗ್ಲೂ ಮಾಡ್ತಾರೆ ಬರದ್ ಈ ಸೀಸನ್ ಮೆಂಟರ್ ಆಗಿ ನೆಕ್ಸ್ಟ್ ಅವರೇ ಡೈರೆಕ್ಟರ್ ಆದರೂ ಆಗ್ಬೋದು ಅವರಲ್ಲಿ ಅದನ್ನ ಆ ಒಂದು ಎಲ್ಲ ಗುಣಗಳು ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು ಎಸ್ ಮುಗೀತಾ ಓಕೆ ತ್ಯಾಂಕ್ ನೀವು ಆ್ಯಂಕರ್ ಅವರಿಗೆ ನಿರಂಜನ್ ಅವರಿಗೆ ನಮ್ಮ ಕಂಪನಿ ಪರವಾಗಿ ಮತ್ತು ಕಾರ್ಯಕ್ರಮದ ಪರವಾಗಿ ಭಾಳ ಧನ್ಯವಾದಗಳು